ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಕ್ಲೇವ್ ಕ್ಲಿಪ್ ಯೂಸ್ ಮಾಡಿ ಯಾವ ರೀತಿ ತುಂಬ ಹೊತ್ತು hair style ಹಾಳಾಗದೆ ಹಾಗೆ ಇರೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾರ್ಮಲ್ಲಾಗಿ ನಾವು ಹೀಗೆ ಕ್ಲಿಪ್ನ ಹಾಕೊಳ್ಳೋದ್ರಿಂದ ಲೂಸ್ ಆಗಿಬಿಡತ್ತೆ, ಜಾಸ್ತಿ ಹೊತ್ತಿರಲ್ಲ, ಪದೇ ಪದೇ ಬಾಚ್ಕೊಳ್ಬೇಕಾಗತ್ತೆ. ಈಗ ನಾನು ತೋರಿಸ್ಕೊಡೋ ರೀತಿ ಹಾಕ್ಕೊಂಡ್ರೆ ತುಂಬ ಹೊತ್ತು ಆ hair style ಹಾಗೆ ಇರುತ್ತೆ. ನೋಡಿ, ಸಿಂಪಲ್ ಆಗಿದೆ. ಫಸ್ಟು ಸ್ವಲ್ಪ ಕೂದಲು ತಗೊಂಡು ನೀಟಾಗಿ ಬಾಚ್ಕೊಂಡು ಅದಕ್ಕೊಂದು ಹೇರ್ ಬ್ಯಾಂಡ್ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹೇರ್ ಬ್ಯಾಂಡ್ ಹಾಕ್ಕೊಳ್ಳೋದೇ ಸ್ವಲ್ಪ ಕಷ್ಟ, ಯಾಕಂದರೆ ಉದ್ದಾಗಿದೆಯಲ್ವ ಕೂದಲು. ಸಣ್ಣ ಕೂದಲಿರೋರು ಆರಾಮಾಗಿ ಹಾಕ್ಕೊಳ್ಬೋದು, ಆದರೂ ತುಂಬ ಸಿಂಪಲ್ಲು, ಇದೇನು ರಿಸ್ಕ್ ಇಲ್ಲ. ನೋಡಿ, ಈ ರೀತಿ ಹೇರ್ ಬ್ಯಾಂಡ್ ಹಾಕಾದ ನಂತರ ಆ ಕೂದಲಿನ ಮಧ್ಯೆ ನಾನು ಹೀಗೆ ಎಲ್ಲ ಕೂದಲು ಮೇಲೆ ತಗೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದೊಂಥರ ಡಿಫ್ರೆಂಟಾಗಿ ಕಾಣಿಸ್ತಿದೆ. ಈ ಥರನೂ ಹೇಗೆ ಬಿಟ್ಕೊಳ್ಬೋದು, ಇಲ್ಲ ಕ್ಲಿಪ್ ಹಾಕ್ಕೊಳ್ಬೇಕು, ಟೈಟಾಗಿರಬೇಕು ಅಂದರೆ ಇದಕ್ಕೆ ಏನು ಹೇರ್ ಬ್ಯಾಂಡ್ ಹಾಕಿ ಕಾಣಿಸ್ತಿದೆಯಲ್ಲ ಅದಕ್ಕೆ ಈ ಕ್ಲಿಪ್ನ ಹಾಕ್ಕೊಂಡ್ರೆ ಸಿಂಪಲಾಗಿ ಮುಗ್ದೋಯ್ತು. ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಟೈಟಾಗಿದೆ, ಯಾವುದೇ ಕಾರಣಕ್ಕೂ ಬಿಚ್ಚೋಗಲ್ಲ. ಈಗ ಇನ್ನೊಂದು ರೀತಿಯಾಗಿ ತೋರಿಸ್ಕೊಡ್ತೀನಿ ನೋಡಿ. ಇದು ಸೇಮ್ ಸ್ವಲ್ಪ ಕೂದಲನ್ನ ತೆಗೆದು ಒಂದು ಹೇರ್ ಬ್ಯಾಂಡ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೊದಲನೇ ಸಾರಿ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನಾನು ಹೊಸ ವೀಡಿಯೋಗಳನ್ನ ಹಾಕಿದರೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಹೇರ್ ಬ್ಯಾಂಡ್ ಹಾಕಿರೋ ಕೂದಲನ್ನ ಮುಂದ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಮುಂದ್ಗಡೆ ಹಾಕ್ಕೊಂಡು ಈ ಕ್ಲೇವ್ ಕ್ಲಿಪ್ನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮುಂದ್ಗಡೆ ಹಾಕಿರೋ ಕೂದಲನ್ನ ಹೀಗೆ ಹಾಕ್ಕೊಬಿಟ್ರೆ ಕ್ಲಿಪ್ಪು ಕಾಣಿಸಲ್ಲ, ಡಿಫ್ರೆಂಟ್ ಆಗಿರೋ hair style. ಇದು ವೆಸ್ಟರ್ನ್ ಡ್ರೆಸ್ಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ hair style. ಈಗ ಇನ್ನೊಂದು ರೀತಿಯಾಗಿ ತೋರಿಸ್ಕೊಡ್ತಿದ್ದೀನಿ. ಇದು ಕ್ಲೇವ್ ಕ್ಲಿಪ್ ಜೊತೆಗೆ ಫ್ರಂಟ್ hair style ಬಂತು. ಇದು ನೋಡಿ, ಈ ಥರ ಕೂದಲನ್ನ ತಗೊಂಡು ಹೀಗೆ ಟ್ವಿಸ್ಟ್ ಮಾಡ್ತಾ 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 ಬಂದರೆ ಇದೊಂಥರ ಡಿಫ್ರೆಂಟ್ ಆಗಿರೋ hair style, ಸಿಂಪಲ್ ಆಗಿದೆ. ಒಂದು ಕಡೆಗೆ ಈ ಥರ ಮಾಡಿಕೊಂಡು ಕ್ಲಿಪ್ ಹಾಕಿದ್ದೀನಿ. ಈಗ ಇನ್ನೊಂದು ಕಡೆಗೆ ನೋಡಿ ಈ ಥರ ಮಾಡ್ತಾಯಿದ್ದೀನಿ. ಇದೇನು ಬಾಚ್ಕೊಳ್ಬೇಕು ಏನಿಲ್ಲ, ನಾರ್ಮಲಾಗಿ ಕೈಗೆ ಸಿಕ್ಕಿರೋ ಕೂದಲನ್ನ ಹೀಗೆ ಟ್ವಿಸ್ಟ್ ಮಾಡಿಕೊಂಡು ಈಗ ಎರಡು ಸೈಡನ್ನು ಹೀಗೆ ತಗೊಂಡು ಕ್ಲಿಪ್ ಹಾಕ್ಕೊಂಡ್ರೆ ಮುಗೀತು. ಫ್ರಂಟ್ hair style ಆಯಿತು. ಈ ಥರ ಕ್ಲಿಪ್ಪು ಗಟ್ಟಿಯಾಗಿರುತ್ತೆ, ಬಿದ್ದೋಗಲ್ಲ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.